ಸಂಚಾರಿ ದಿವಾಣಿ ಮತ್ತು ಜೆ ಎಂ ಎಫ್ ಸಿ ನ್ಯಾಯಾಲಯ ಹಾಗೂ ನ್ಯಾಯವಾದಿಗಳ ಸಂಘ ಉದ್ಘಾಟನಾ ಸಮಾರಂಭ. HAVERI ಜಿಲ್ಲೆಯ ರಟ್ಟೀಹಳ್ಳಿ ಪಟ್ಟಣದಲ್ಲಿ ನೂತನ ಸಂಚಾರ ದಿವಾಣಿ ಮತ್ತು ಜೆ ಎಂ ಎಫ್ ಸಿ ನ್ಯಾಯಾಲಯವನ್ನ ರಾಜ್ಯ ಹೈಕೋರ್ಟ್ ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಅವರು ಉದ್ಘಾಟಿಸಿದರು. ಪಟ್ಟಣದಲ್ಲಿ ಭಾನುವಾರ ನೂತನ ಸಂಚಾರ ದಿವಾಣಿ ಮತ್ತು ಜೆ ಎಂ ಎಫ್ ಸಿ ನ್ಯಾಯಾಲಯ ಹಾಗೂ ವಕೀಲರ ಸಂಘದ ನಾಮಫಲಕವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಎಲ್ಲ ನ್ಯಾಯಾಲಯಗಳು ಇಂಗ್ಲಿಷ್ ಭಾಷೆ ಬಿಟ್ಟು ಕನ್ನಡದಲ್ಲಿ ಕಲಾಪಗಳನ್ನು ನಡೆಸಿದ್ರೆ ಕಕ್ಷಿದಾರರಲ್ಲಿ ನ್ಯಾಯಾಂಗ ವ್ಯವಸ್ಥೆ ಮೇಲೆ ಅಪಾರ ನಂಬಿಕೆ ಮತ್ತು ಗೌರವ ಉಂಟಾಗುತ್ತದೆ. ಆದ್ದರಿಂದಲೇ ನಾನು ಇತ್ತೀಚೆಗೆ ಕನ್ನಡದಲ್ಲಿ ತೀರ್ಪು ಪ್ರಕಟಿಸಿದ್ದು ಎಂದರು. ನ್ಯಾಯಾಲಯಗಳು ಜನರ ಸಮಸ್ಯೆಗಳನ್ನು ಬೇಗ ಇತ್ಯರ್ಥ ಮಾಡುವ ಮೂಲಕ ನ್ಯಾಯಾಂಗದ ಮೇಲಿನ ನಂಬಿಕೆ ಉಳಿಸಿಕೊಳ್ಳುವಂತಾಗಬೇಕು ಎಂದರು. ಸಮಾಜದಲ್ಲಿ ಅನೇಕ ವರ್ಷಗಳಿಂದ ತುಳಿತಕ್ಕೊಳಪಟ್ಟವರು, ಬಡವರು, ಅಬಲೆಯರು ಹಾಗೂ ರೈತ ಸಮುದಾಯಕ್ಕೆ ನ್ಯಾಯಾಲಯದ ಮೇಲೆ ನಂಬಿಕೆ ಬರುವಂತೆ ವಕೀಲರು ಮತ್ತು ನ್ಯಾಯಾಧೀಶರು ನಡೆದುಕೊಳ್ಳಬೇಕು ಅಂತ ಕಿವಿ ಮಾತು ಹೇಳಿದರು. ಮತ್ತು ಹೈಕೋರ್ಟ್ ಆಡಳಿತಾತ್ಮಕ ನ್ಯಾಯಮೂರ್ತಿ ಹೇಮಂತ್ ಚಂದನಗೌಡರ್, ಶಾಸಕರು ಯು ಬಿ ಬಣಕಾರ್, ಮಾಜಿ ಶಾಸಕ ಹಾಗೂ ನೂತನ ವಕೀಲರ ಸಂಘದ ಅಧ್ಯಕ್ಷ ಬಿ ಎಚ್ ಬನ್ನಿಕೋಡ್ ಅವರು ಮಾತನಾಡಿದರು. HAVERI ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶ ಕೆ ಸಿ ಸದಾನಂದ ಸ್ವಾಮಿ, ವಕೀಲರ ಸಂಘದ ಉಪಾಧ್ಯಕ್ಷ ಎಸ್ ವಿ ತೋಗರ್ಸಿ, ಕಾರ್ಯದರ್ಶಿ ಎಂ ಬಿ ಜೋಕ್ನಾಳ್, ಲೋಕೋಪಯೋಗಿ engineer N N Patil, Sunil Hosamani, P D Basanagoudar, B C Patil, Fakiresh Tumminakatti, Chandana Kabbinakantimath, B B Gubbi, Vijay Golappanavar ಮತ್ತಿತರರು ಉಪಸ್ಥಿತರಿದ್ದರು. Bharath T V news, Rattihalli.
ಹಿಂದಿರೋ ಜನಪ್ಪ ಅಷ್ಟ್ರು ಕವರ್ ಆಗ್ತೈತಿ.
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಎಲ್ಲ ಹಿಂದೆ ಬನ್ನಿ.
ಸ್ವಲ್ಪ ವೈಡ್ ಆಗಿ sir, wide ಆಗಿ sir. Okay okay sir, ready. ಸ್ವಲ್ಪ ಮೊಬೈಲ್ ಏನು ತಗೋರಣ.
ಸ್ವಲ್ಪ ಹಿಂದಕ್ಕೆ ಬರ್ರಿ ಅಣ್ಣ.
ನನ್ ಬಿಡು ಬಿಡು ಮುಂದೆ. ಏ ಬೇಡ, ಹತ್ತಂಗಿಲ್ಲ ಅದು.
ಟ್ರೈ ಮಾಡು ಅದ್ರಾಗನ ಚೆನ್ನಪ್ಪ, ನೋಡೋಣ.
ಆಸ ಆಸ ಒಲ್ಲೆ. Okay super.